Hi friends, welcome to my K S Y inform YouTube channel. S, ಏನಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿರುವಂಥ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಕೂಡ ಮಾಡಿ. ಅಕ್ಕಿ ರೊಟ್ಟಿ ಅಂದರೆ ಇಷ್ಟ ಆದರೆ ತಟ್ಟೋದು ಕಷ್ಟನಪ್ಪ ಅಂತ ಹೇಳೋರಿಗೆ ಚಪಾತಿ ಥರ ಲಟ್ಟಿಸ್ಕೊಂಡೇ ಸಾಫ್ಟಾಗಿರುವಂತಹ ಅಕ್ಕಿ ರೊಟ್ಟಿನ ಮಾಡ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ, ಅದಾದಮೇಲೆ ಕುದೀತಾ ಇದ್ದಂಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ.
ರುಚಿಗೆ ಬೇಕಾದಷ್ಟು ಉಪ್ಪು,
ಅದಾದಮೇಲೆ ನೀರು ಕುದೀತಿದೆ ಅನ್ನೋವಾಗ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಕೈ ಬಿಡ್ದಂಗೆ ತಿರುಗ್ತಾನೇ ಇರಬೇಕು, ಅಕ್ಕಿ ಹಿಟ್ಟನ್ನ ಗಂಟಿಲ್ದಂಗೆ ಚೆನ್ನಾಗಿ ತಿರುಗ್ತಾನೇ ಇರಬೇಕು. ಸ್ವಲ್ಪ ಹೊತ್ತಿಗೆ ಅದು ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ. ಅಷ್ಟೊತ್ತಿಗೆ ಕೆಳಗೆ ತೆಗೆದು ಈ ಥರ ಲೋಟದಲ್ಲಿ, ಬಿಸಿ ಇರುತ್ತಲ್ಲ, ಕೈ ಹಾಕೋಕ್ಕಾಗಲ್ಲ, ಹಾಗಾಗಿ ಲೋಟದಲ್ಲಿ ಈ ಥರ ಅದನ್ನು ಪ್ರೆಸ್ ಮಾಡ್ತಾ ಇರಬೇಕು.
ನಾವು
ಅದಾದಮೇಲೆ ಸ್ವಲ್ಪ ತಣ್ಣಗಾಯಿತು ಅನ್ನೋವಾಗ ಕೈನಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಈ ಥರ ದೊಡ್ಡುಂಡೆ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಡಿ. ತಣ್ಣಗಾಯಿತು ಅಂದಮೇಲೆ ಇವಾಗ ಸಣ್ಣ ಸಣ್ಣದಾಗಿ ಉಂಡೆ ತೆಗೆದು ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಮೇಲ್ಗಡೆಯಲ್ಲಿ ಹಾಕ್ಕೊಂಡು ಚೆನ್ನಾಗೇ ಲಟ್ಟಿಸ್ಕೊಳ್ಳಿ. ಒಡಿಯಲ್ಲ ಇದು, ಚೆನ್ನಾಗಿಯೇ ಲಟ್ಟಿಸ್ಕೊಳ್ಳಿಕ್ಕಾಗುತ್ತೆ. ಅದಾದಮೇಲೆ ಕಾದ ಹೆಂಚು ಮೇಲೆ ಇದನ್ನು ಹಾಕಿ ಎರಡೂ ಬದಿ ಚೆನ್ನಾಗಿ ಕಾಯಿಸ್ಬೇಕು. ಅದು ಪೂರಿ ಥರ ಉಬ್ಬಿ ಬರುತ್ತೆ, ಆವಾಗ ಚೆನ್ನಾಗೇ ಇರುತ್ತೆ. ಅದಾದಮೇಲೆ ಮೇಲ್ಗಡೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕಿದರೆ ಆಯಿತು, ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಉಬ್ಬಿ ಬರುವಂತಹ ಅಕ್ಕಿ ರೊಟ್ಟಿ ರೆಡಿನೇ ಆಗೋಗುತ್ತೆ. ತಟ್ಟೋದು ಬೇಕಾಗಿಲ್ಲ, ಏನೂ ಇಲ್ಲ, ಲಟ್ಟಿಸ್ಕೊಂಡೇ ಮಾಡ್ಬೋದು ಚಪಾತಿ ಥರ. ಕೆಲವೊಬ್ರಿಗಂತೂ ತುಂಬಾ ಇಷ್ಟ. ಅದು ಮಲೆನಾಡು ಕಡೆ ಅಕ್ಕಿ ರೊಟ್ಟಿ ಫೇಮಸ್, ನಿಮಗೆ ಗೊತ್ತೇ ಇದೆ ಅಲ್ವಾ?
ತುಂಬಾ.
ನೀವು ಟ್ರೈ ಮಾಡಿ.